Hi hello friends, welcome back to my channel My Dream Girl. ನೀ ನನ್ನವಳೆ ಕಣೆ ಭಾಗ ಮೂವತ್ತೊಂದು. ಯಾಕೆ ಇಷ್ಟೊಂದು ಜನರ ಮುಂದೆ ಎಳೆದುಕೊಂಡು ಬಂದಿದ್ದೀಯಾ? ಏನಾದರೂ ಇದ್ದರೆ ನಾವು ರೂಮಿನಲ್ಲಿ ನೋಡಿಕೊಳ್ಳಬೇಕು. ಅಷ್ಟೊಂದು ಜನರ ಮುಂದೆ, ಅದು ನಿಮ್ಮ ಅಮ್ಮನ ಮುಂದೆ ಎಳೆದುಕೊಂಡು ಬಂದರೆ ಏನೆಂದುಕೊಳ್ಳುತ್ತಾರೆ ಎಂದ ಕಣ್ಣು ಹೊಡೆಯುತ್ತಾ. ಆ ಎಂದು ಅಸಹನೆಯಿಂದ ಕಿರುಚುತ್ತಾ, ಅವೆಲ್ಲ ಏನು ಎಂದಳು ಕೋಪದಿಂದ. ಏ, ಅದು ಕೂಡ ಗೊತ್ತಿಲ್ವಾ? ನಾನು ಮೂರು ತಿಂಗಳು ನಿಮ್ಮ ಮನೆಯಲ್ಲಿ ಇರಬೇಕೆಂದರೆ ನನಗೆ ಬೇಕಾದ ಕನಿಷ್ಠ ಅವಶ್ಯಕತೆಗಳು ಫ್ರಿಡ್ಜ್, ಎ ಸಿ. ನನಗೆ ನಿಮ್ಮ ಬೆಡ್ ಮೇಲೆ ಮಲಗಿದರೆ ನಿದ್ದೆ ಕೂಡ ಹತ್ತುವುದಿಲ್ಲ. So I want king size bed and extra ಎಂದ ಓವರ್ ರೇಂಜ್ ಆ್ಯಟಿಟ್ಯೂಡ್ನಿಂದ. ಛೀ, ನಮಗೆ ಗೊತ್ತಿಲ್ಲವಲ್ಲ ಅಂದ್ಲು. ಗೊತ್ತಿದ್ದರೆ ಮತ್ತೆ ಯಾಕೆ ಕೇಳಿದೆ? ಓ, ನನ್ನ ಸ್ಟೈಲ್ ನೋಡಿ ಟೆಂಪ್ಟ್ ಆಗಿ ನನ್ನನ್ನು ಪಕ್ಕಕ್ಕೆ ಎಳೆದುಕೊಂಡು ಬಂದಿದ್ದೀಯಾ? ಅದನ್ನು ಒಪ್ಪಿಕೊಳ್ಳುವುದಕ್ಕೆ ಹೀಗೂ ಅಡ್ಡ ಬಂದು ಇಂತಹ ಹುಚ್ಚು ಪ್ರಶ್ನೆಗಳನ್ನು ಕೇಳುತ್ತಿದ್ದೀಯಾ, ಹೌದಲ್ವಾ? It's okay baby, I can understand your feelings. I know, ಯಾರೇ ಆದರೂ ನಮ್ಮ ಕಟೌಟ್ ನೋಡಿದರೆ ಸಾಕು ಹಾಗೆ ಬಿದ್ದು ಹೋಗ್ತಾರೆ ಅಷ್ಟೇ. ಆದರೂ ನನ್ನ ಹೆಂಡತಿಯಾಗಿರುವ ನೀನು ನಿನ್ನ ಫೀಲಿಂಗ್ಸ್ಗಳನ್ನು ಅಷ್ಟೊಂದು ಹತ್ತಿಕ್ಕಿಕೊಳ್ಳುವ ಅವಶ್ಯಕತೆ ಇಲ್ಲ ಬೇಬಿ ಎನ್ನುತ್ತಾ ಅವಳ ಮೇಲೆ ಒರಗುತ್ತಾ ಇದ್ದ. ಸಾಹಿ ಇಬ್ಬರ ಮಧ್ಯೆ ಕೈಗಳನ್ನು ಅಡ್ಡ ಇಟ್ಟು, ಏ ಅಲ್ಲೇ ನಿಲ್ಲು, ಏನು ಏನು ಹೇಳ್ದೆ? ನಿನ್ನನ್ನು ನೋಡಿ ನಾನು ಟೆಂಪ್ಟ್ ಆದೆನಾ? ಅಷ್ಟೊಂದು ಸೀನ್ ಇಲ್ಲ ಅಂದ್ಲು. ಏ ಪರವಾಗಿಲ್ಲ ಬಿಡು, ನಾನೇನು ಅಂದುಕೊಳ್ಳುವುದಿಲ್ಲ ಎನ್ನುತ್ತಾ ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡ. ಏಯ್ ಏನಿದು, ಏನು ಮಾಡ್ತಾ ಇದ್ದೀಯಾ ಎಂದಳು ಕೋಪದಿಂದ ಅವನನ್ನು ದೂರಕ್ಕೆ ತಳ್ಳಿ. ಹೋಯ್ ಮೆಂಟಲ್, ಯಾಕೆ ಹಾಗೆ ತಳ್ಳುತ್ತಿದ್ದೀಯಾ ಅಷ್ಟೊಂದು ಗುರಾಯಿಸುತ್ತಾ ಅಂದ. ಏನದು? ನಾನು ಕರೆದಿದ್ದೇಕೆ? ನೀನು ಮಾಡುತ್ತಿರುವ ಕೆಲಸವೇನು? ಹೀಗೆ ಮಾಡಿ ಎಲ್ಲ ಹುಡುಗಿಯರನ್ನು ವಶಪಡಿಸಿಕೊಳ್ತೀಯಾ ಅಂದ್ಲು. ಹೇಯ್ ಏನಂದೆ? ಏನು ಮಾತನಾಡ್ತಾ ಇದ್ದೀಯಾ? ನಿನ್ನ ಕಣ್ಣಿಗೆ ನಾನು ಹೇಗೆ ಕಂಡಿದ್ದೇನೆ ಎಂದ ಗುರಾಯಿಸುತ್ತಾ. ಸತ್ಯ ಮಾತನಾಡುತ್ತಿದ್ದೇನೆ ಮಿಸ್ಟರ್ ತಾರಕ್, ಮೊದಲು ನೀನು ಆ ವಸ್ತುಗಳನ್ನೆಲ್ಲ ಯಾಕೆ ತಂದೆ ಅಂದ್ಲು. ತಾರಕ್ ಕೋಪದಿಂದ, ಯಾಕೆಂದರೆ ಹೇಳಿದನಲ್ಲ, ನಾನು ಈ ಮನೆಯಲ್ಲಿ ಇರಬೇಕೆಂದರೆ ನನಗೆ ಬೇಕಾದ ಕನಿಷ್ಠ ಅವಶ್ಯಕತೆಗಳು ಅವೆಲ್ಲ ಅಂದ. ಅಂದರೆ ನೀನು ಇಲ್ಲಿ ಇರಬೇಕೆಂದರೆ ಅವೆಲ್ಲ ಕಡ್ಡಾಯವೇ ಅಂದ್ಲು. ಅಫ್ಕೋರ್ಸ್ ಎಂದ ತಾರಕ್ ಆ್ಯಟಿಟ್ಯೂಡ್ನಿಂದ ತಲೆ ಆಡಿಸುತ್ತಾ. ಅವುಗಳಿಲ್ಲದೆ ನೀನು ಒಂದು ಕ್ಷಣವೂ ಈ ಮನೆಯಲ್ಲಿ ಇರಲಾರೆಯಾ ಅಂದ್ಲು. ಎಷ್ಟು ಬಾರಿ ಹೇಳಬೇಕು, ಕೇಳಿದ್ದನ್ನೇ ಯಾಕೆ ಪದೇ ಪದೇ ಕೇಳುತ್ತೀಯಾ ಅಂದ ಹಲ್ಲು ಕಡಿಯುತ್ತಾ.
ವೇಟ್ ಮಿಸ್ಟರ್ ತಾರಕ್, ಯಾಕೆ ಅಷ್ಟೊಂದು ಸಿಟ್ಟು ಅಂದ್ಲು. ತಾರಕ್ ಕೋಪದಿಂದ ನೋಡುತ್ತಾನೆ. ಸೊ ಈಗ ಅವೆಲ್ಲ ನನಗೆ ಬೇಡವೆಂದರೆ ಏನು ಮಾಡುತ್ತೀಯಾ? ಮದುವೆ ಕ್ಯಾನ್ಸಲ್ ಮಾಡ್ತೀಯಾ ಅಂದಾಗ, ಯಾಕೆ ಬೇಡ ಎನ್ನುತ್ತೀಯಾ? ನೀನು ನನ್ನನ್ನು ಇಲ್ಲಿ ಇರಬೇಕು ಅಂದೆ, ಆದರೆ ನನ್ನ ಅವಶ್ಯಕತೆಗಳೇ ಇಲ್ಲದೆ ಇರಬೇಕು ಅಂತ ಹೇಳಿಲ್ವಲ್ಲ ಅಂದ. ಅದೆಲ್ಲ ನಿನಗೆ ಅನಾವಶ್ಯಕ. ಇದು ನನ್ನ ಮನೆ, ನನಗೆ ಇಷ್ಟ ಬಂದ ಹಾಗೆಯೇ ಇರಬೇಕು. ಅವು ನಮ್ಮ ಮನೆಯಲ್ಲಿ ಇಡುವುದು ನನಗೆ ಇಷ್ಟವಿಲ್ಲ. ನಿನಗೆ ಖಂಡಿತವಾಗಿ ಬೇಕೆಂದರೆ ಹೇಳು, ಈ ಮದುವೆಯನ್ನು ಕ್ಯಾನ್ಸಲ್ ಮಾಡೋಣ ಅಂದ್ಲು. ದೇವ್ರೇ, ಈ ಸಣ್ಣ ಮನೆಗೆ ಇಷ್ಟೊಂದು ಕಂಡೀಷನ್ಗಳಾ ಅಂದ. ಹೌದು, ಈ ಸಣ್ಣ ಮನೆಗೆ ನಾನು ಬಾಡಿಗೆ ಕಟ್ಟಿ ಇರುತ್ತಿದ್ದೇನೆ. ಆದ್ದರಿಂದ ನಾನು ಹೇಳಿದ್ದನ್ನೇ ನೀನು ಕೇಳಬೇಕು ಎನ್ನುತ್ತಾ ಭುಜ ಹೆಗ್ಗರಿಸಿ ಹೇಳಿ ಹೊರಗೆ ಹೋಗಿಬಿಟ್ಟಳು ಸಾಯಿ. ಹೋಗುತ್ತಿರುವ ಸಾಯಿಯನ್ನೇ ಕೋಪದಿಂದ ನೋಡುತ್ತಾ, ಬುಲ್ಶಿಟ್, ವಿತಿನ್ ಒನ್ ಅವರ್ನಲ್ಲಿ ಈ ಮನೆಯನ್ನು ನನ್ನ ಹೆಸರಿಗೆ ಮಾಡಿಸಿಕೊಳ್ಳುತ್ತೇನೆ. ಆಗ ಏನು ಮಾಡುತ್ತಾಳೋ ನೋಡುತ್ತೇನೆ ಎಂದು ಸೊಕ್ಕಿನಿಂದ ಅಂದುಕೊಳ್ಳುತ್ತಾ ತಾನೂ ಕೂಡ ಹೊರಗೆ ಬಂದ. ಹೊರಗೆ ಬಂದ ಸಾಯಿ ಅವುಗಳನ್ನು ಕೆಳಗೆ ಇಳಿಸಬೇಡಿ ಎಂದು ಕೆಲಸದವರಿಗೆ ಹೇಳಿದಳು. ಆವಾಗಲೇ ಅಲ್ಲಿಗೆ ಬರುತ್ತಿದ್ದ ತಾರಕ್ ಅವುಗಳನ್ನು ಮನೆಯೊಳಗೆ ಇಡಲು ಕೆಲಸದವರಿಗೆ ಹೇಳಿದ. ಸಾಯಿ ತಾರಕ್ನನ್ನು ಕೋಪದಿಂದ ನೋಡಿ ಒಳಗೆ ಹೋದರೆ ತಾರಕ್ ತಾನೇ ಗೆದ್ದೆ ಎಂಬ ಸೊಕ್ಕಿನಿಂದ ಮುಂದೆ ಹೋದ. ಇವರಿಬ್ಬರ ಮಧ್ಯೆ ಇರುವ ಸುಮಿತ್ರಾ ಅವರು ತಾರಕನಿಗೆ, ಯಾಕೆ ಅಳಿಯಂದ್ರೆ ಜಗಳ? ಅವಳಲ್ಲಿ ಈಗಷ್ಟೇ ಸ್ವಲ್ಪ ಬದಲಾವಣೆ ಬರುತ್ತಿದೆ. ಇಂತಹ ಸಮಯದಲ್ಲಿ ಪಟ್ಟು ಹಿಡಿದು ಹತ್ತಿರವಾಗುತ್ತಿರುವ ಸಂಬಂಧಗಳನ್ನು ಕಳೆದುಕೊಳ್ತೀರಾ ಹೇಳಿ? ನೀವು ಇಲ್ಲಿ ಇರುವುದು ಕೇವಲ ಮೂರು ತಿಂಗಳು. ಆದರೆ ಅವಳು ನಿಮ್ಮ ಜೊತೆ ಇರುವುದು ಅವಳು ಬದುಕಿರುವ ತನಕ. ಇಬ್ಬರು ಹೊಂದಿಕೊಂಡರೇನೆ ನಿಮ್ಮ ಮುದ್ದು ಮಗುವಿನ ನೂರು ವರ್ಷದ ಭವಿಷ್ಯ ಆನಂದವಾಗಿ ಇರುತ್ತದೆ. ಚಿಕ್ಕ ಮಕ್ಕಳ ಮುಂದೆ ನೀವಿಬ್ಬರು ಸಣ್ಣ ಮಕ್ಕಳಂತೆ ಸಣ್ಣ ವಿಷಯಕ್ಕೂ ಜಗಳವಾಡುವುದು ಚೆನ್ನಾಗಿರುತ್ತದೆಯೇ? ನಮ್ಮ ಹತ್ತಿರ ನಿಮ್ಮಷ್ಟು ದುಡ್ಡಿಲ್ಲದಿದ್ದರೂ ವಯಸ್ಸು ಕಲಿಸಿದ ಅನುಭವದಿಂದ ನನಗೆ ಅನಿಸಿದ್ದನ್ನು ಹೇಳಿದ್ದೇನೆ. ಇನ್ನೂ ನಿಮ್ಮ ಇಷ್ಟ ಎಂದು ಒಳಗೆ ಹೋದಳು ಸುಮಿತ್ರಾ. ನೆಕ್ಸ್ಟ್ ಡೇ ನೋಂದಣಿ ಕಚೇರಿಯಲ್ಲಿ ಅಂದರೆ ರಿಜಿಸ್ಟರ್ ಆಫೀಸ್ನಲ್ಲಿ ಹಸಿರು ಬಣ್ಣದ ಪಟ್ಟು ಸೀರೆಯಲ್ಲಿ ಕಾಂಟ್ರಾಸ್ಟ್ ಪಿಂಕ್ ಬಣ್ಣದ ಬ್ಲೌಸ್, ಕೈತುಂಬ ಹಸಿರು ಮತ್ತು ಪಿಂಕ್ ಮಿಕ್ಸ್ ಮಾಡಿ ಹಾಕಿದ ಬಳೆಗಳ ಮಧ್ಯೆ ಸ್ಟೋನ್ ಬ್ಯಾಂಗಲ್ಸ್, ಕುತ್ತಿಗೆಯಲ್ಲಿ ಚಿಕ್ಕ ನೆಕ್ಲೆಸ್, ಕಾಮನ ಬಿಲ್ಲಿನಂತೆ ಬಾಗಿದ ಹುಬ್ಬುಗಳ ಮಧ್ಯೆ ವೈಟ್ ಸ್ಟೋನ್ ಬಿಂದಿ, ಅದರ ಕೆಳಗೆ ಸಣ್ಣದಾಗಿ ಇಟ್ಟ ಕುಂಕುಮ, ಲೈಟ್ ಮೇಕಪ್ ಅಷ್ಟೇ. ಅದಕ್ಕೆ ದೇವಲೋಕದಿಂದ ಇಳಿದು ಬಂದ ತಾರೆಯಂತೆ ಹೊಳೆಯುತ್ತಿದ್ದಳು Sahitya. Maroon colour shirt with cream colour blouse, ಕುತ್ತಿಗೆಯಲ್ಲಿ ಸಿಂಪಲ್ ಪ್ಲಾಟಿನಂ ಚೈನ್ ವಿತ್ ಗಾಗಲ್ಸ್ನಿಂದ ಎಕ್ಸ್ಟ್ರಾಡಿನರಿ ಲುಕ್ಸ್ನೊಂದಿಗೆ ಸಾಹಿತ್ಯಗೆ ಎಳ್ಳಷ್ಟೂ ಕಡಿಮೆ ಇಲ್ಲದಂತೆ ತಾರೆಗಳಲ್ಲೆಲ್ಲ ಹೊಳೆಯುವ ಚಂದ್ರನಂತೆ ಇದ್ದ ತಾರಕ್.
ಅಮ್ಮ ಮತ್ತು ಅಪ್ಪನ ಮ್ಯಾಚಿಂಗ್ ಕವರ್ ಮಾಡುತ್ತಾ ಗ್ರೀನ್ ಮತ್ತು ಮೆರೂನ್ ಕಲರ್ ಕಾಂಬಿನೇಷನ್ನಲ್ಲಿ ಪಟ್ಟು ಪಾವುಡ ಹಾಕಿಕೊಂಡು ಎರಡು ಸಣ್ಣ ಜಡೆಗಳೊಂದಿಗೆ ತಾಯಿ ತಂದೆಯ ಆಟಿಟ್ಯೂಡ್ ಅಂದವನ್ನು ಪಡೆದುಕೊಂಡಿದ್ದ ಕ್ಯೂಟಿ ಆ ಮದುವೆಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ನಿಂತಳು. ಪಟ್ಟು ಲಂಗದಲ್ಲಿ ಗೊಂಬೆಯಂತೆ ಇರುವ ಮಗಳನ್ನು ಒಂದು ಕ್ಷಣವೂ ಬಿಡದೆ ಎತ್ತಿಕೊಂಡೇ ಇದ್ದ ತಾರಕ್ ದೃಷ್ಟಿ ಆಗಲೇ ಒಳಗೆ ಬರುತ್ತಿದ್ದ ಸಾಹಿತ್ಯ ಮೇಲೆ ಬೀಳುತ್ತಿದ್ದಂತೆಯೇ ಅಲ್ಲಿಯವರೆಗೂ ಮಗಳೊಂದಿಗೆ ಮಾತನಾಡುತ್ತಿದ್ದ ತಾರಕ್ ಕಣ್ಣುಗಳು ರೆಪ್ಪೆ ಬಡಿಯುವುದನ್ನು ಮರೆತು ಮಾತನಾಡುವುದನ್ನು ನಿಲ್ಲಿಸಿದ ತಾರಕನ ಕೆನ್ನೆಯ ಮೇಲೆ ತಟ್ಟುತ್ತಾ ಡ್ಯಾಡಿ ಎಂದು ಕರೆದಳು ಕ್ಯೂಟಿ. ಆದರೆ ಆ ಕರೆ ತಾರಕನ ಕಿವಿಯನ್ನು ತಲುಪಲೇ ಇಲ್ಲ. ಸುಮಿತ್ರಾ ಅವರೊಂದಿಗೆ ಮಾತನಾಡುತ್ತಾ ಬರುತ್ತಿದ್ದರೆ ಅವಳ ಮಾತುಗಳಿಗೆ ತಕ್ಕಂತೆ ಕಣ್ಣುಗಳನ್ನು ತಿರುಗಿಸುತ್ತಾ ಆ ಎರಡಕ್ಕೂ ತಾಳ ಹಾಕುತ್ತಾ ಓಲಾಡುತ್ತಿದ್ದ ಅವಳ ಕಿವಿಯೋಲೆಗಳು, ತಾನು ಅವನಿಗೆ ಹತ್ತಿರವಾಗುತ್ತಿರುವ ಅವನ ಕಿವಿಗಳಿಗೆ ಇಂಪಾಗಿ ಕೇಳಿಸುತ್ತಿದ್ದ ಅವಳ ಬಳೆಗಳ ಶಬ್ದ, ಕಾಲ್ಗೆಜ್ಜೆಗಳ ಸದ್ದು ಅವನ ಮನಸ್ಸಿನ ಗತಿಯನ್ನೇ ತಪ್ಪಿಸಿತು. ಕ್ಯೂಟಿಯ ಕರೆಗಳು ಹೋಗಿ ಆ ಸ್ಥಾನದಲ್ಲಿ ಕೂಗುಗಳು ಬಂದರೂ ತಾರಕ್ನಲ್ಲಿ ಚಲನೆ ಇಲ್ಲದಿರುವುದನ್ನು ನೋಡಿ ತನ್ನ ಸಣ್ಣ ಕೈಗಳಿಂದ ಅವನ ಕೆನ್ನೆಯ ಮೇಲೆ ಸ್ಟ್ಯಾಂಪ್ ಕೊಟ್ಟಳು. ತನಗಿರುವ ಬಲವನ್ನೆಲ್ಲ ಉಪಯೋಗಿಸಿ ಪಟ್ ಎಂದು ಕೇಳಿಸಿದ ಶಬ್ದಕ್ಕೆ ಸರಿಯಾಗಿ ಆಗಲೇ ತಾರಕನ ಪಕ್ಕದಿಂದ ನೋಂದಣಿ ಕಚೇರಿಯೊಳಗೆ ಹೋಗುತ್ತಿದ್ದ ಸಾಹಿತ್ಯ ತಲೆ ತಿರುಗಿಸಿ ತಾರಕ್ನನ್ನು ನೋಡಿ ಏನು ಎಂಬಂತೆ ಹುಬ್ಬು ಹಾರಿಸಿದಳು. ಮಗಳ ಕಪಾಳ ಮೋಕ್ಷಕ್ಕೆ ಪ್ರಜ್ಞೆಗೆ ಬಂದ ತಾರಕ್ ಸಾಹಿತ್ಯ ಪಕ್ಕಕ್ಕೆ ಬಂದು ಏನು ಎಂಬ ಸೈನ್ಗೆ ನಥಿಂಗ್ ಎನ್ನುತ್ತಾ ತಲೆಯನ್ನು ಆಡಿಸಿ ಅವರೊಂದಿಗೆ ಒಳಗೆ ಹೋದ ಕ್ಯೂಟಿಯ ಜೊತೆ. ತಾರಕ್ ಮನಸ್ಸಿನಲ್ಲಿ ಉಫ್, ಇದೇನು ಇಷ್ಟು ಸುಂದರವಾಗಿ ಇದ್ದಾಳೆ ಇವಳು, ಒಂದು ಸಾರಿ ಪಕ್ಕಕ್ಕೆ ಬಂದರೇನೆ ನನ್ನ ಕೈಗಳು ಸುಮ್ಮನೆ ಇರುವುದಿಲ್ಲ ಎನ್ನುತ್ತಿವೆ. ಇನ್ನು ಪ್ರತಿದಿನ ಒಂದೇ ಮನೆಯಲ್ಲಿ ಒಂದೇ ರೂಮಿನಲ್ಲಿ ಇದ್ದರೆ ಹೇಗೆ ಕಂಟ್ರೋಲ್ನಲ್ಲಿ ಇರುವುದು? ಅದಲ್ಲದೆ ಮುಟ್ಟಕೂಡದು ಅಂತ ಸಣ್ಣ ಕಂಡೀಷನ್ ಹಾಕಿದ್ದಾಳೆ ಎಂದು ಮನಸ್ಸಿನಲ್ಲೇ ಸಾಹಿತ್ಯನನ್ನು ಬೈದುಕೊಳ್ಳುತ್ತಾ ಕ್ಯೂಟಿಯನ್ನು ಕೌಸಲ್ಯ ಅವರ ಕೈಗೆ ಕೊಟ್ಟು ಇಬ್ಬರು ಪಕ್ಕ ಪಕ್ಕದಲ್ಲಿ ನಿಂತರು. ಸ್ವಲ್ಪ ಹೊತ್ತಿಗೆ ಫಾರ್ಮಾಲಿಟೀಸ್ ಎಲ್ಲ ಪೂರ್ಣಗೊಳಿಸಿ ಇಬ್ಬರು ಸಿಗ್ನೇಚರ್ಸ್ ಮಾಡಿ ಇತ್ತ ಕೌಸಲ್ಯ, ಶ್ರೀರಾಮ್, ಅತ್ತ ಸುಮಿತ್ರಾ ಅವರು ಸಾಕ್ಷಿಗಳಾಗಿ, ರಿಜಿಸ್ಟರ್ ಕಾಗದಗಳ ಸಾಕ್ಷಿಯಾಗಿ ಮಿಸ್ಟರ್ ತಾರಕ್, ಮಿಸ್ ಸಾಹಿತ್ಯ ಸ್ವಲ್ಪ ಸಮಯದಲ್ಲೇ ಮಿಸ್ಟರ್ ಅಂಡ್ ಮಿಸಸ್ ಸಾಹಿತ್ಯ ತಾರಕ್ ಆಗಿ ಬದಲಾದರು. ನಂತರ ಇವರಿಬ್ಬರಿಂದ ಹೂವಿನ ಹಾರ ಬದಲಾಯಿಸಿ ಹೋ ನಾಲ್ಕು ಫೋಟೋಸ್ ಹೋ ನಾಲ್ಕು ಫೋಟೋಸ್ ಬೇರೆ ಕ್ಲಿಕ್ ಮಾಡಿಸಿದರು. ಶ್ರೀರಾಮ್ ಅವರು ಕ್ಯೂಟಿಯೊಂದಿಗೆ ಕೆಲವು, ಇಬ್ಬರ ಪೇರೆಂಟ್ಸ್ಗಳೊಂದಿಗೆ ಕೆಲವು ಫೋಟೋಸ್ ತೆಗೆದುಕೊಂಡು ಇಬ್ಬರನ್ನು ಸಪರೇಟಾಗಿ ಕೆಲವು ಫೋಟೋಸ್ ತೆಗೆಯುತ್ತಿದ್ದಾರೆ. ಸಾಹಿತ್ಯ ಬಂದಾಗಿನಿಂದ ತಾರಕ್ಗೆ ಸಿಗದ ದ್ರಾಕ್ಷಿಯಂತೆ ಕಾಡಿಸುತ್ತಾ ಕೆಣಕುತ್ತಿದ್ದ ಸಾಹಿತ್ಯ ಸಣ್ಣ ಜಾಜಿ ಬಳ್ಳಿಯಂತಹ ಸೊಂಟವನ್ನು ನೋಡಿ ಇನ್ನೂ ತಡೆಯಲಾಗದೆ ಸೊಂಟದ ಮಡಿಕೆಗಳಲ್ಲಿ ಕೈ ಹಾಕಿ ಹತ್ತಿರಕ್ಕೆ ಎಳೆದು ಫೋಟೋಗೆ ಸ್ಮೈಲ್ ಕೊಟ್ಟ ತಾರಕ್. ತಾರಕ್ ಮಾಡಿದ ಕೆಲಸಕ್ಕೆ ಬಾವಿ ಕಪ್ಪೆಯಂತೆ ಬಾಯಿ ತೆರೆದು ಅವನನ್ನೇ ಕೊಲ್ಲುವಂತೆ ನೋಡುತ್ತಿರುವ ಸಾಹಿತ್ಯನನ್ನ ಡೈವರ್ಟ್ ಮಾಡಲು ಅಲ್ಲೇ ಸಣ್ಣದಾಗಿ ಚಿವುಟಿದ. ಸ್ ಎಂದು ಸೌಂಡ್ ಮಾಡಿದಳು ಸಾಹಿತ್ಯ. ಅವಳನ್ನು ನೋಡಿ ಕಣ್ಣು ಹೊಡೆಯುತ್ತಾ ಕ್ಯಾಮರಾವನ್ನು ನೋಡಲು ಕಣ್ಣು ತಿರುಗಿಸಿ ತೋರಿಸಿದ ತಾರಕ್. ಕ್ಯಾಮರಾವನ್ನು ನೋಡಿ ಹಿಹಿ ಎಂದು ಫೋಕಸ್ ಪೋಸ್ ಕೊಟ್ಟು ತಾರಕ್ನಿಗೆ ಮಾತ್ರ ಕೇಳಿಸುವಂತೆ ಕೈ ತೆಗೆ ಎಂದಳು ಸಣ್ಣದಾಗಿ. ನೀನೇ ತಾನೇ ನಮ್ಮವರಿಗೆ ಡೌಟ್ ಬರಬಾರದು ಅಂದಿದ್ದು, ಈಗ ನಮ್ಮವರು ಇಲ್ಲೇ ಇದ್ದಾರೆ ಎಂದು ಹಾಗೆ ಮಾಡಿದೆ ಎನ್ನುತ್ತಾ ಅವರನ್ನು ಕಣ್ಣುಗಳಿಂದಲೇ ತೋರಿಸಿ ತಾನೂ ಕೂಡ ಮೆಲ್ಲಗೆ ಸಾಹಿಗೆ ಮಾತ್ರ ಕೇಳಿಸುವಂತೆ ಹೇಳಿದ ತಾರಕ್. ಆ ನಂತರ ಅಲ್ಲಿ ಮಾಡಬೇಕಾದ ಬ್ಯಾಲೆನ್ಸ್ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ನೋಂದಣಿ ಕಚೇರಿಯಿಂದ ನೇರವಾಗಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋದರು. ಅವರಿಬ್ಬರ ಹೆಸರಲ್ಲಿ ಅರ್ಚನೆ ಅಭಿಷೇಕ ಮಾಡಿಸಿ ಅಲ್ಲಿಂದ ಸಾಹಿತ್ಯ ಮನೆಗೆ ಹೋಗಲು ಸ್ಟಾರ್ಟ್ ಆದರು ತಾರಕ್, ಸಾಹಿತ್ಯ, ಕ್ಯೂಟಿ ಮತ್ತು ಅವರ ಪೇರೆಂಟ್ಸ್ಗಳು. ಇಂದಿನಿಂದ ಶುರು ಇನ್ನು ನಮ್ಮ ಆಟಿಟ್ಯೂಡ್ ಹೀರೋಗೆ ಕಷ್ಟಗಳು. ಈ ಹೀರೋನಿಂದ ಹೀರೋಯಿನ್ ಪಾಪಾಗೆ ಪಾಡುಗಳು. ಇವರಿಬ್ಬರ ಪ್ರೀತಿಯನ್ನು ಪಡೆಯಲಿರುವ ಕ್ಯೂಟಿಗೆ ಆನಂದ. ಇವರಿಬ್ಬರ ಮಧ್ಯೆ ಪಚಡಿ ಆಗಲಿರುವ ಸುಮಿತ್ರಾ ಅವರ ಪೇಚಾಟ. ಸಾಹಿತ್ಯ, ತಾರಕ್ ಮತ್ತು ಅವರ ಕುಟುಂಬದವರು ಮನೆಗೆ ತಲುಪಿದ ತಕ್ಷಣ ಅವರಿಗೆ ಆರತಿ ಮಾಡಲು ಮುಖ್ಯ ದ್ವಾರದ ಹೊರಗೆ ನಿಲ್ಲಿಸಿ ಸುಮಿತ್ರಾ ಅವರು ಒಳಗೆ ಹೋಗಿ ಆರತಿ ತಂದು ಹೊಸ ಜೋಡಿಗೆ ಆರತಿ ಕೊಟ್ಟು ಒಳಗೆ ಕಳುಹಿಸುತ್ತಾರೆ. ಅವರ ಜೊತೆ ಕ್ಯೂಟಿ, ಕೌಸಲ್ಯ, ಶ್ರೀರಾಮ್ ಅವರು ಕೂಡ ಒಳಗೆ ಬಂದರು. ನಂತರ ಸಾಹಿತ್ಯ, ತಾರಕ್ ಇಬ್ಬರಿಗೂ ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳಲು ಹೇಳಿ ಸಾಹಿತ್ಯ ಇರುವ ರೂಮನ್ನು ತಾರಕ್ಗೆ ತೋರಿಸಿ ಸುಮಿತ್ರಾ ಅವರ ರೂಮಿನಲ್ಲಿ ಸಾಹಿತ್ಯನ ಮಲಗಲು ಹೇಳಿದರು. ತಾರಕ್ ಕ್ಯೂಟಿಯನ್ನ ಕರೆದುಕೊಂಡು ಸಾಹಿತ್ಯ ರೂಮಿಗೆ ಹೋಗಿ ಅವಳೊಂದಿಗೆ ಆಟವಾಡಿ ಸ್ವಲ್ಪ ಹೊತ್ತು ಫೋನಿನಲ್ಲಿ ಮಾತನಾಡುತ್ತಾ ಟೈಮ್ ಪಾಸ್ ಮಾಡಿ ನಂತರ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ತನ್ನ ಅಕೌಂಟ್ನಲ್ಲಿ ಸ್ಪೆಷಲ್ ನೋಟೊಂದನ್ನು ಹಾಕಿದನು. ತಾನು ಮೂರು ತಿಂಗಳು ರಜೆಯ ವೆಕೇಶನ್ಗೆ ಹೋಗುತ್ತಿರುವುದಾಗಿ, ಅಲ್ಲಿಯವರೆಗೆ ತನ್ನ ಶೂಟಿಂಗ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಿರುವುದಾಗಿ ಅನೌನ್ಸ್ ಮಾಡಿದ. ಅಲ್ಲಿಯವರೆಗೆ ತಾನು ಹೊರ ಪ್ರಪಂಚಕ್ಕೂ ಕಾಣಿಸುವುದಿಲ್ಲ ಎಂದು ಹೇಳಿದ ಆ ಪೋಸ್ಟ್ನಲ್ಲಿ ತಾರಕ್. ಹೊರಗೆ ಕುಳಿತ ಕೌಸಲ್ಯ ಅವರು ಸುಮಿತ್ರಾ ಅವರೊಂದಿಗೆ ಅತ್ತಿಗೆ ಅವರೇ, ನಾಳೆ ಇವರಿಂದ ಸತ್ಯನಾರಾಯಣ ಪೂಜೆ ಮಾಡಿಸೋಣ ಎಂದು ಅಂದುಕೊಂಡಿದ್ದೇನೆ. ಆ ನಂತರ ನಾಳೆ ಮೊದಲ ರಾತ್ರಿಗೆ ಮುಹೂರ್ತ ಕೂಡ ಇಟ್ಟಿಸಿದ್ದೇನೆ ಎಂದು ಹೇಳಿದರು ಕೌಸಲ್ಯ.
ಸುಮ್ ತುಂಬ ಸಂತೋಷ ಕೌಸಲ್ಯ ಅವರೇ, ನಾನೇ ಆ ವಿಷಯ ನಿಮ್ಮೊಂದಿಗೆ ಹೇಗೆ ಮಾತನಾಡಬೇಕು ಅಂತ ಯೋಚಿಸುತ್ತಿದ್ದೆ ಎನ್ನುತ್ತಾ ಅವರಿಬ್ಬರು ಮಾತುಗಳಲ್ಲಿ ಮುಳುಗಿ ಮಾತನಾಡುತ್ತಿದ್ದರು. ಈ ನಡುವೆ ಶ್ರೀರಾಮ್ ಅವರಿಗೆ ಕಾಲ್ ಬರಲು ಅಲ್ಲಿಂದ ಹೊರಗೆ ಹೋಗಿ ಲಿಫ್ಟ್ ಮಾಡಿ ಮಾತನಾಡಿದರು. ಮದುವೆಗೆ ಮುನ್ನಾ ದಿನವೇ ತಾರಕ್ ತನ್ನ ಡೇಟ್ಸ್ ಕೊಟ್ಟಿದ್ದ ಪ್ರೊಡ್ಯೂಸರ್ಸ್, ಡೈರೆಕ್ಟ್ಸ್ ಡೈರೆಕ್ಟರ್ಸ್ಗಳಿಗೆಲ್ಲ ಪರ್ಸನಲ್ ಆಗಿ ಫೋನ್ ಮಾಡಿ ತಾನು ವೆಕೇಷನ್ಗೆ ಹೋಗುತ್ತಿರುವುದಾಗಿ, ಅಲ್ಲಿಯವರೆಗೆ ತಾನು ಯಾರಿಗೂ ಟಚ್ನಲ್ಲಿ ಇರುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದ. ತಾರಕ್ ಹಾಗೆ ಸಡನ್ ಆಗಿ ಫೋನ್ ಮಾಡಿ ಶೂಟಿಂಗ್ ಕ್ಯಾನ್ಸಲ್ ಎಂದು ಹೇಳಿದಾಗ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ತಲೆ ಹಿಡಿದು ಕುಳಿತರು. ಆದರೆ ತಾರಕ್ನನ್ನು ಕೇಳಲು ಹೆದರಿ, ಒಂದು ವೇಳೆ ಕೇಳಿದರೆ ಇಡೀ ಪ್ರಾಜೆಕ್ಟ್ನಿಂದಲೇ ಹಿಂದೆ ಸರಿಯುತ್ತಾನೆ ಎಂದು ಸರಿಯುತ್ತೇನೆ ಎಂದು ಹೇಳುತ್ತಾನೆ ಎಂದು ಹೆದರಿಕೆಯಿಂದ ಸೈಲೆಂಟ್ ಆಗಿ ಇದ್ದರು. ಈಗ ಅವರೇ ಶ್ರೀರಾಮ್ ಅವರಿಗೆ ಕಂಟಿನ್ಯೂಸ್ ಆಗಿ ಕಾಲ್ ಮಾಡಿ ವಿಪರೀತ ತೊಂದರೆ ಕೊಡುತ್ತಿರುವುದರಿಂದ ಫೋನ್ ಮಾಡುತ್ತಿರುವ ಪ್ರತಿಯೊಬ್ಬರಿಗೂ ತುಂಬ ಶಾಂತವಾಗಿ ಉತ್ತರ ಹೇಳುತ್ತಿದ್ದಾರೆ ಶ್ರೀರಾಮ್ ಅವರು. ಹಾಗೆ ಮಾತುಗಳಲ್ಲಿ ಮುಳುಗಿದ ಸುಮಿತ್ರಾ ಅವರು ಸಾಯಂಕಾಲ ಆಗುತ್ತಿದ್ದಂತೆ ಇನ್ನು ಕೌಸಲ್ಯ ಅವರನ್ನು ಕೂಡ ಆ ದಿನ ರಾತ್ರಿಗೆ ತಮ್ಮ ಮನೆಯಲ್ಲೇ ಡಿನ್ನರ್ ಮಾಡಿ ಹೋಗಲು ರಿಕ್ವೆಸ್ಟ್ ಮಾಡಿದರು ಸುಮಿತ್ರಾ ಅವರು ಕೂಡ ಓಕೆ ಹೇಳಿದಾಗ ಅಡುಗೆ ಏರ್ಪಾಡು ಮಾಡಲು ಕಿಚನ್ನಿಗೆ ಹೋದರು ಸುಮಿತ್ರಾ. ಸುಮಿತ್ರಾ ಅವರ ರೂಮಿನಲ್ಲಿ ರೆಸ್ಟ್ ತೆಗೆದುಕೊಳ್ಳಲು ಹೋಗಿದ್ದ ಸಾಹಿತ್ಯಗೆ ಇನ್ನು ಮುಂದೆ ತನ್ನ ಲೈಫ್ ತಾರಕ್ನೊಂದಿಗೆ ಹೇಗಿರುತ್ತದೋ ಎಂಬ ಆತಂಕದಲ್ಲಿ ನಿದ್ದೆ ಮಾಡದೆ ಯೋಚಿಸುತ್ತಲೇ ಇದ್ದಳು. ಹಾಗೆ ಅವರವರ ಯೋಚನೆಗಳಲ್ಲಿ ಅವರು, ಅವರವರ ಮಾತುಗಳಲ್ಲಿ ಅವರು ಇರುವಾಗಲೇ ನೋಡುತ್ತಾ ಇರುವಾಗಲೇ ಕತ್ತಲಾಯಿತು. ಸುಮಿತ್ರಾ ಅವರು ಈಗಾಗಲೇ ಅಡುಗೆ ಪೂರ್ಣಗೊಳಿಸಿದ್ದರಿಂದ ಎಲ್ಲರಿಗೂ ಒಂದೇ ಸಾರಿ ಡಿನ್ನರ್ ಏರ್ಪಾಡು ಮಾಡಿದರು. ಫ್ಯಾಮಿಲಿ ಎಲ್ಲ ಸೇರಿ ಡಿನ್ನರ್ ಮಾಡುತ್ತಿರುವಾಗ ತಾರಕ್ ಮತ್ತು ಸಾಹಿಯನ್ನು ಒಂದೇ ಕಡೆ ಕೂರಿಸಿದರೆ ಅವರಿಬ್ಬರ ಮಧ್ಯೆ ಕ್ಯೂಟಿಯನ್ನು ಕರೆದುಕೊಂಡು ಅವಳಿಗೆ ತಿನ್ನಿಸುತ್ತಾ ತಾನು ತಿಂದ ತಾರಕ್. ಆನಂತರ ಕೌಸಲ್ಯ ಮತ್ತು ಶ್ರೀರಾಮ್ ಅವರು ಹೋಗಲು ತಾರಕ್ ಕ್ಯೂಟಿಯನ್ನು ಎತ್ತಿಕೊಂಡು ಮಾತುಗಳನ್ನು ಹೇಳುತ್ತಾ ಸ್ವಲ್ಪ ಹೊತ್ತು ನೈಟ್ ವಾಕಿಂಗ್ ಪ್ರಾರಂಭಿಸಿದ. ಒಳಗೆ ಹೋದ ಸುಮಿತ್ರಾ ಸಾಹಿಯನ್ನು ಆ ರಾತ್ರಿ ಕೂಡ ತನ್ನ ಜೊತೆಯಲ್ಲೇ ತನ್ನ ರೂಮಿನಲ್ಲೇ ಮಲಗಲು ಹೇಳಿದರು. ಸಾಹಿಯ ರೂಮಿನಲ್ಲಿ ತಾರಕ್ಕಾಗಿ ಹಾಸಿಗೆ ಸಿದ್ಧ ಮಾಡಿ ಎಲ್ಲ ಅರೇಂಜ್ ಮಾಡಿ ಹೊರಗೆ ಬಂದರು ಸುಮಿತ್ರಾ ಅವರು. ತಂದೆಯೊಂದಿಗೆ ಮಾತುಗಳನ್ನು ಹೇಳುತ್ತಾ ಹೇಳುತ್ತಾ ಸುಸ್ತಾಗಿ ಅವನ ಭುಜದ ಮೇಲೆ ಒರಗಿದ ಮಗಳನ್ನು ನೋಡಿ ನಿದ್ದೆಯಲ್ಲಿ ಕೂಡ ಮುದ್ದಾಗಿ ಕಾಣಿಸುತ್ತಿರುವ ಅವಳನ್ನು ಎರಡು ಕೈಗಳಲ್ಲಿ ಚಿಕ್ಕ ಮಗುವಿನಂತೆ ಎತ್ತಿಕೊಂಡು ಅವಳ ಮುಖದ ತುಂಬ ಮುತ್ತುಗಳನ್ನು ಸುರಿಸುತ್ತಾ ಮನೆಯೊಳಗೆ ಹೋದ. ಮನೆಯೊಳಗೆ ಹೋಗುತ್ತಿದ್ದಂತೆಯೇ ತನ್ನ ಜೊತೆಯಲ್ಲೇ ಕ್ಯೂಟಿಯನ್ನು ರೂಮಿಗೆ ಕರೆದುಕೊಂಡು ಹೋಗುತ್ತಿರುವಾಗ.
ಸಾಹಿ ಮಧ್ಯದಲ್ಲಿ ಅಡ್ಡ ಬಂದು ಕ್ಯೂಟಿಯನ್ನು ಕರೆದುಕೊಳ್ಳಲು ಕೈ ಚಾಚಿದಳು. ತಾರಕನಿಗೆ ಸಾಹಿ ಏನು ಕೇಳುತ್ತಿದ್ದಾಳೋ ತಿಳಿಯದೆ ಏನು ಎಂಬಂತೆ ಕ್ವಶನ್ ಮಾರ್ಕ್ ಫೇಸ್ನಿಂದ ಕೇಳಿದ. ಸಾಹಿ ಅವನನ್ನು ಕೋಪದಿಂದ ನೋಡುತ್ತಾ ಕ್ಯೂಟಿಯನ್ನು ಕರೆದುಕೊಳ್ಳಲು ಅವನ ಮೇಲೆ ಕೈ ಹಾಕುತ್ತಿದ್ದಂತೆ, ಏಯ್ ಏನು ಮಾಡ್ತಾ ಇದ್ದೀಯಾ? ಕ್ಯೂಟಿ ನಿದ್ದೆ ಮಾಡಿದ್ದಾಳೆ ಎಂದ. ಅದಕ್ಕೆ ತಾನೇ ಕರೆದುಕೊಳ್ಳುತ್ತಿರುವುದು ಅಂದ್ಲು. ಅಂದರೆ ಅಂದ. ಏನು ಅಂದರೆ? ಕ್ಯೂಟಿಯನ್ನು ಮಲಗಿಸಲು ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದಳು. ಏನು ನೀನು ಕರೆದುಕೊಂಡು ಹೋಗುವುದು? ಅಂದರೆ ನನ್ನ ಮಗಳು ನನ್ನ ಹತ್ತಿರ ಮಲಗುವುದಿಲ್ಲವೇ ಅಂದ. ಅವಳು ಮಧ್ಯರಾತ್ರಿಯಲ್ಲಿ ಎದ್ದು ಅಳುತ್ತಾಳೆ ತಾರಕ್, ಹೇಳಿದರೆ ಯಾಕೆ ಅರ್ಥ ಮಾಡಿಕೊಳ್ಳುವುದಿಲ್ಲ ಅಂದ್ಲು. ಅತ್ತರೆ ನಾನು ನೋಡಿಕೊಳ್ಳುತ್ತೇನೆ ಎಂದ ತಾರಕ್. ಇನ್ನು ಸುಮಿತ್ರಾ ಅವರು ರೂಮಿನಿಂದ ಹೊರಗೆ ಬಂದು, ಅದು ಅಲ್ಲ ಅಳಿಯಂದ್ರೆ, ಅವಳು ನಿಮಗಿನ್ನೂ ಹೊಂದಿಕೊಂಡಿಲ್ಲ. ನಿದ್ದೆಯಲ್ಲಿ ಎದ್ದು ಅತ್ತರೆ ನಿಮಗೂ ಕೂಡ ತೊಂದರೆ ಆಗುತ್ತದೆ. ಕೆಲವು ದಿನಗಳು ಹೋದರೆ ಹೊಂದಿಕೊಳ್ಳುತ್ತಾಳೆ. ಆ ನಂತರ ಹೇಗಾದರೂ ನಿಮ್ಮ ಹತ್ತಿರವೇ ಮಲಗುತ್ತಾಳೆ ಅಲ್ಲವೇ ಎಂದರು. ತಾರಕ್ ಕೂಡ ಸುಮಿತ್ರಾ ಅವರು ಹೇಳಿದ್ದು ಅರ್ಥ ಮಾಡಿಕೊಂಡು ಕ್ಯೂಟಿಯನ್ನು ಸಾಹಿಗೆ ಕೊಟ್ಟು ಬಿಟ್ಟ. ಕ್ಯೂಟಿಯನ್ನು ಕರೆದುಕೊಂಡು ಸಾಹಿ ಸುಮಿತ್ರಾ ಅವರ ರೂಮಿಗೆ ಹೋಗುತ್ತಿದ್ದಂತೆಯೇ ತಾರಕ್ ತನ್ನ ರೂಮಿಗೆ ಹೋಗಿಬಿಟ್ಟ. ದಿನವಿಡೀ ಕ್ಯೂಟಿಯೊಂದಿಗೆ ಫೋನಿನೊಂದಿಗೆ ಬ್ಯುಸಿಯಾಗಿ ಕಳೆದ ತಾರಕನಿಗೆ ನಿಜವಾದ ಕಷ್ಟಗಳು ಆಗ ಶುರುವಾದವು. ರೂಮಿಗೆ ಹೋಗುತ್ತಿದ್ದಂತೆಯೇ ಎಸಿಗೆ ಹೊಂದಿಕೊಂಡಿರುವ ದೇಹ ಇಲ್ಲಿ ಕೇವಲ ಫ್ಯಾನಿಗೆ ಮಾತ್ರ ಅಡ್ಜಸ್ಟ್ ಆಗಬೇಕು. ಆದ್ದರಿಂದ ಒಳಗೆ ಹೋಗಿ ಹತ್ತು ನಿಮಿಷಕ್ಕೆಲ್ಲ ದೇಹವೆಲ್ಲ ಬೆವತು ಹೋಗಿ ಸಿಟ್ಟಿನಂತೆ ಅನಿಸಿದ್ದರಿಂದ ಶರ್ಟ್ ತೆಗೆದು ಕೇವಲ ಶಾರ್ಟ್ ಮಾತ್ರ ಹಾಕಿಕೊಂಡು ವಿಂಡೋಸ್ ಎಲ್ಲವನ್ನ ಓಪನ್ ಮಾಡಿದ. ಸುಮಿತ್ರಾ ಅವರು ಡೋರ್ಸ್ ಎಲ್ಲವನ್ನ ಕ್ಲೋಸ್ ಮಾಡಿಕೊಂಡು ಹಿತ್ತಲಲ್ಲಿ ಕೆಲಸ ಪೂರ್ಣಗೊಳಿಸಿ ಬಂದರೂ ಕೂಡ ತಾರಕ್ ರೂಮಿನಲ್ಲಿ ಇನ್ನೂ ಲೈಟ್ ಉರಿಯುತ್ತಲೇ ಇರುವುದನ್ನು ನೋಡಿ ಸಾಹಿ ಹತ್ತಿರ ಹೋದರು. ಈಗಾಗಲೇ ಸಾಹಿಗೆ ಬೆಳಗಿನಿಂದ ಯೋಚನೆಗಳಲ್ಲಿ ಬಿದ್ದು ದಣಿದ ಮನಸ್ಸು ಪ್ರಶಾಂತವಾಗಿ ನಿದ್ದೆಯನ್ನು ಸೇರಿತ್ತು. ಸುಮಿತ್ರಾ ಅವರು ಬಂದು ಸಾಹಿಯನ್ನು ಎಬ್ಬಿಸುತ್ತಾ, ಸಾಹಿ ಏಳೆ ಒಂದು ಸಾರಿ ಅಂದರು. ಸಾಹಿ ನಿದ್ದೆಯ ಮಂಪರಿನಲ್ಲಿ ಏನಮ್ಮ ಅಂದ್ಲು. ಏನಂತೀಯ ಅಳಿಯಂದ್ರು ನೋಡು, ಹೊಸ ಜಾಗ ಅಂತ ನಿದ್ದೆ ಹತ್ತುತ್ತಿಲ್ಲವೋ ಏನೋ. ಆ ರೂಮಿನಲ್ಲಿ ಲೈಟ್ ಇನ್ನೂ ಹಾಗೇ ಇದೆ, ಒಂದು ಸಾರಿ ಹೋಗಿ ನೋಡಮ್ಮ, ಏನು ಬೇಕೋ ಕೇಳು, ಬೇಕಾದರೆ ಸ್ವಲ್ಪ ಹಾಲು ತೆಗೆದುಕೊಂಡು ಹೋಗು, ಬೇಗ ನಿದ್ದೆ ಹತ್ತುತ್ತದೆ ಎಂದು ಹೇಳಿ ಕಳುಹಿಸಿದರು ಸುಮಿತ್ರಾ. ಸಾಹಿ ಎದ್ದು ಸಿಟ್ಟಿನಿಂದ ತನ್ನ ರೂಮಿಗೆ ಹೋಗುತ್ತಾ, ಈಗ ನಿದ್ದೆ ಮಾಡದೆ ಇವನು ಏನು ಮಾಡುತ್ತಿದ್ದಾನೆ ಎಂದು ತಾರಕ್ನನ್ನು ಬೈದುಕೊಳ್ಳುತ್ತಾ ಡೋರ್ ತೆಗೆದು ರೂಮಿಗೆ ಹೋಗುತ್ತಿದ್ದಂತೆಯೇ ತಾರಕ್ ಸೊಳ್ಳೆಗಳನ್ನು ಕೊಲ್ಲುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ಸಾಹಿ ಅವನನ್ನು ಹಾಗೆ ನೋಡಿ, ಅಂದರೆ ಶರ್ಟ್ಲೆಸ್ ಕೇವಲ ಶಾರ್ಟ್ನಲ್ಲಿ ಇದ್ದನಲ್ಲ. ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಕೊಂಡು ಕೋಪದಿಂದ, ಏಯ್ ಏನಿದು? ಈ ಫ್ರೀ ಶೋ ನಮಗೆ ಅವಶ್ಯಕವೇ? ಮೊದಲು ಬಟ್ಟೆ ಹಾಕಿಕೊ ಎಂದಳು. ಆಗ ಹಿಂದಕ್ಕೆ ತಿರುಗಿ ನೋಡಿದ ತಾರಕನಿಗೆ ಸಾಹಿ ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಕೊಂಡಿರುವುದನ್ನು ನೋಡಿ, ಏನಂದೆ? ಯಾವಾಗಲೂ ನನ್ನನ್ನು ಹೀಗೆ ನೋಡದಂತೆ ಬಿಲ್ಡಪ್ ಕೊಡ್ತಾ ಇದ್ದೀಯಾ? ಮೊದಲು ಆ ಕೈ ತೆಗೆಯೇ ಎಂದ. ಮೊದಲು ನೀನು ಬಟ್ಟೆ ಹಾಕಿಕೊ, ನಾನು ನೋಡುತ್ತೇನೆ. ಆದರೆ ಆದರೂ ಮಧ್ಯರಾತ್ರಿಗಳಲ್ಲಿ ನಿದ್ದೆ ಮಾಡದೆ ಈ ಫ್ರೀ ಶೋಗಳು ಯಾಕೆ ಅಂದ್ಲು. ಏನಂದೆ? ನಿದ್ದೆ ಮಾಡುವುದು? ಈ ರೂಮಿನಲ್ಲಿ ನನಗೆ ಗಾಳಿ ಸಿಗುತ್ತಿಲ್ಲ. ಗಾಳಿಗಾಗಿ ವಿಂಡೋಸ್ ಓಪನ್ ಮಾಡಿದರೆ ಗಾಳಿಗಿಂತ ಫಾಸ್ಟಾಗಿ ಸೊಳ್ಳೆಗಳು ದಂಡಯಾತ್ರೆಗೆ ಬಂದಿವೆ ಎಂದ ತನ್ನ ಮುಖದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಸೊಳ್ಳೆಯನ್ನು ಹಿಡಿಯುತ್ತಾ ಹೇಳಿದ. ನಿನ್ನನ್ನು ಆ ವಿಂಡೋಸ್ ತೆಗೆಯಲು ಯಾರು ಹೇಳಿದರು? ತೆಗೆದಾಗ ಆ ನೆಟ್ ಹಾಕಬೇಕು ಅಂತ ಗೊತ್ತಿಲ್ವಾ? ಈಗ ನೋಡು ರೂಮಿನೊಳಗೆ ಸೊಳ್ಳೆಗಳೆಲ್ಲ ಬಂದಿವೆ ಎಂದು ಬೈಯುತ್ತಾ ಅಂದಳು ಸಾಹಿ. ಅರೆ ನನಗೇನು ಗೊತ್ತೇ ನೀನು ನಿನ್ನ ರೂಮಿನ ಪಕ್ಕದಲ್ಲೇ ಸೊಳ್ಳೆಗಳ ಸಾಕಾಣಿಕೆಯ ಸೈಡ್ ಬಿಸಿನೆಸ್ ಸ್ಟಾರ್ಟ್ ಮಾಡಿದ್ದೀಯಾ ಅಂತ? ಅವೆಲ್ಲ ಈ ವಿಂಡೋಸ್ ತೆಗೆಯುತ್ತಿದ್ದಂತೆಯೇ ನಿನ್ನ ಮೇಲೆ ಪ್ರೀತಿಯಿಂದ ಹೀಗೆ ಬಂದು ಬಿಡುತ್ತವೆ ಅಂತ ಎಂದ ತಾರಕ್ ವ್ಯಂಗ್ಯವಾಗಿ. ತಾರಕನ ಮಾತುಗಳಿಗೆ ಸಾಹಿಗೆ ಸಿಟ್ಟು ಬಂದು, ಓ ನನ್ನೊಂದಿಗೆ ತಮಾಷೆ ಮಾಡಿದೆಯಾ? ನಿನ್ನ ಸಾವು ಈಗ ಈ ಸೊಳ್ಳೆಗಳಿಂದ ಎಂದು ಹೋಗಲು ಹೊರಟಳು. ಆದರೆ ತಾರಕ್ ಅವಳನ್ನು ಹೋಗಲು ಬಿಡದೆ ಒಂದೇ ಜಿಗಿತದಲ್ಲಿ ಅವಳ ಹತ್ತಿರ ಹೋಗಿ ಹಿಂದಿನಿಂದ ಅವಳ ಕೈಯನ್ನು ಹಿಡಿದು ತನ್ನ ಕಡೆಗೆ ಗಟ್ಟಿಯಾಗಿ ಎಳೆದುಕೊಂಡ. ಊಹಿಸದ ಘಟನೆಗೆ ಸಾಹಿ ಬಂದು ತಾರಕನ ಎದೆಯ ಮೇಲೆ ಬಿದ್ದರೆ ಅವನ ಕೈಗಳು ಆಟೋಮ್ಯಾಟಿಕ್ ಆಗಿ ಅವಳ ಸೊಂಟವನ್ನು ಬಂಧಿಸಿದವು. ಈ ಕತೆ ಇನ್ನೂ ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.